ಮೇಡಮ್, ಇನ್ನೊಂದು ಸ್ವಲ್ಪ. ಸರ್, ಇಲ್ಲಿ ನೋಡಿ. ಸರ್, ಬನ್ನಿ. ಸರ್, ರೆಡಿ ಇಲ್ಲ. ಸರ್, ಇಲ್ಲಿ ನೋಡಿ ಸರ್. ಸರ್, ಇಲ್ಲಿ ನೋಡಿ. ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ sir. Okay. Sir, madam, madam. Okay.
ಹಂಗೆ
ಇರಿ, ಎಲ್ಲರೂ ಎಲ್ಲರೂ ಹಾಗೆ ಹಿಂದೆ ಬಂದ್ಬಿಡಿ. ಸರ್.
ಇದ್ದಂತಹ ಪ್ರಸನ್ನ ರೆಡ್ಡಿ ಸರ್ ಮತ್ತೆ ಸುಲೈಮಾನ್ ಸರ್ ಅವ್ರದ್ದು ನಿವೃತ್ತಿ ಸಮಾರಂಭವನ್ನು ಆಯೋಜಿಸ್ಕೊಂಡಿದ್ದೀವಿ. ಇವರು ಪ್ರಸನ್ನ ಸರ್ ಅವರು ಏನು ಅಂದ್ರೆ, ನಾನು 2010ರಲ್ಲಿ ನಾನು ಡಿಪಾರ್ಟ್ಮೆಂಟ್ಗೆ TI ಆಗಿ, ಅಂದ್ರೆ ಸಂಚಾರ ನಿರೀಕ್ಷಕಿಯಾಗಿ ಬಂದೆ. ಮೊದಲಿಗೆ ಇಲ್ಲೇ ನಮ್ಮ ತಂದೆಯವರು ಮೆಕ್ಯಾನಿಕ್ ಆಗಿದ್ರು. ಮೆಕ್ಯಾನಿಕ್ ಆಗಿರೋದ್ರಿಂದ ಇದೇ ಡಿಪೋ ಬೇಕು ಅಂತ ಹೇಳ್ಬಿಟ್ಟು ಈವನ್ ಇವ್ರದ್ದು ರೆಕಮೆಂಡ್ ತಗೊಂಡೆ ನಾನು, ಇಲ್ಲಿಗೆ ಬರಬೇಕು ಅಂತ. ನಂದು ಲೋಕಲ್ ಇಲ್ಲೇ ಈ ಕಡೆನೇ ಇರೋದ್ರಿಂದ ಅವ್ರದ್ದು ರೆಕಮೆಂಡ್ ತಗೊಂಡು ಅವರೊಂದು ಇದರಿಂದನೇ ನಾನು ಇಲ್ಲಿ ಬಂದು ಇದೇ ಡಿಪೋದಲ್ಲಿ ಕೆಲಸ ಮಾಡಿಕೊಂಡು ಸುಮಾರು 2 ವರ್ಷಗಳ ಕಾಲ ಈ ಡಿಪೋದಲ್ಲಿ ಕೆಲಸ ಮಾಡಿದ್ದೀನಿ ಸಂಚಾರಿ ನಿರೀಕ್ಷಕಿಯಾಗಿ. ಆಮೇಲೆ ಸಣ್ಣ ಪುಟ್ಟ ಏನೋ ಸ್ವಲ್ಪ ಪ್ರಾಬ್ಲಮ್ಸ್ ಬಂತು ಇಲ್ಲಿ, ನನಗೆ ಮಾಡೋಕ್ಕಾಗಲಿಲ್ಲ. ಆವಾಗ ಡಿವಿಷನ್ ಆಫೀಸ್ಗೆ, ಕೋಲಾರ್ಗೆ, ವಿಭಾಗೀಯ ಕಚೇರಿಗೆ ಹೋಗಿ ಅಲ್ಲಿ ಸುಮಾರು 10 ವರ್ಷಗಳ ಕಾಲ ಮಾಡಿ ಇಲ್ಲಿ ಮತ್ತೆ ಬಂದು ಈಗ ಒಂದು ಸಂಚಾರ ಅಧೀಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೆ. ಅದೇ ಟೈಮಲ್ಲಿ ಸತೀಶ್ ಸರ್ ಅವರು BMTCಗೆ ಟ್ರಾನ್ಸ್ಫರ್ ಆದರು. ಆ ಟೈಮಲ್ಲಿ ಇನ್ಚಾರ್ಜ್ ಆಗಿ KGF ಬಟ್ಟೆ ಕೊಟ್ಟಿದ್ದಾರೆ. ಇವರೆಲ್ರಿಗೂ ಪ್ರೆಸ್ ಅವ್ರಿಗೆಲ್ಲ ಯಾರಿಗೂ ಗೊತ್ತಿರಲಿಲ್ಲ. ಯಾಕಂದ್ರೆ ಎಲ್ಲ ಹಿಂಭಾಗದಲ್ಲಿ ನಾನಿದ್ದೀನಿ, ಮುಂಭಾಗದಲ್ಲಿ ಪ್ರಸನ್ನ ರೆಡ್ಡಿ ಸರ್ ಅವ್ರನ್ನೇ ಬಿಟ್ಬಿಟ್ಟಿದ್ದೆ. ಎಲ್ಲೇ ಹೋಗ್ಬೇಕಂದ್ರೂ ಯಾವುದೇ ಒಂದು ಸರ್ಕಾರಿ ಕಚೇರಿಗಳಲ್ಲಾಗ್ಲಿ ಕೋರ್ಟ್ ಅಲ್ಲಾಗ್ಲಿ ಮೀಟಿಂಗ್ ಇರುತ್ತೆ. ಪ್ರತಿ ತಿಂಗಳು 15 ದಿವಸಕ್ಕೆ ಒಂದ್ಸತಿ ಮೀಟಿಂಗ್ ಇರುತ್ತೆ, ಅಲ್ಲೆಲ್ಲ ಕರೀತಾ ಇರ್ತಾರೆ. ಇಲ್ಲಿನ ಕೆಲಸದ ಒತ್ತಡದಿಂದ ನಾನು ಹೋಗಕ್ಕೆ ಎಲ್ಲೂ ಆಗ್ತಾ ಇರ್ಲಿಲ್ಲ. ಅವರೆಲ್ಲ ಕಡೆ ಪ್ರಚಾರದಲ್ಲಿ ಇರೋದ್ರಿಂದ ಅವರನ್ನೇ ಎಲ್ಲಾ ಕಡೆ ಮುನ್ನುಗ್ಗೋ ತರ ಮಾಡಿ ಎಲ್ರಿಗೂ ಅವ್ರಿಗೆ ಎಲ್ಲಾ ಕಡೆ ಕೆಲಸಕ್ಕೆ ಕಳ್ಸ್ಕೊಡ್ತಾ ಇದ್ವಿ. ಈಗ ಒಂದೇ ಒಂದ್ ಮಾತಿನಲ್ಲಿ ಹೇಳ್ಬೇಕು ಅಂತಂದ್ರೆ, ಈಗ ಇವತ್ತಿನ ದಿನಕ್ಕೆ ನನ್ನ ಬಲಗೈಯೇ ಬಿದ್ದಂತ ಆಗಿದೆ. ಅದನ್ನ ಓಪನ್ ಆಗಿ ಹೇಳ್ತಾ ಇದ್ದೀನಿ, ಏನು ಮಾಡಕ್ ಆಗಲ್ಲ. ಯಾಕಂದ್ರೆ ನಿವೃತ್ತಿ ಅನ್ನೋದು ಎಲ್ರಿಗೂ ಬರೋ ಅಂತದ್ದೇ. ಇವನ್ ನನಗೂ ಬರುತ್ತೆ, ಇವತ್ತಿನ ದಿನ ಅವರು ಬಂದಿದೆ. ಬಟ್ ಇಷ್ಟು ದಿನ ಅವ್ರು ಹೆಂಗ್ ಸಪೋರ್ಟ್ ಕೊಟ್ರ ನನಗೆ, ಅದೇ ತರ ಮುಂದೆನೂ ಕೊಡ್ತಾರ ಅನ್ನೋ ನಂಬಿಕೆ ನನಗಿದೆ.
ಬಟ್ ಅವ್ರು ನಾನು ಕೊಡಲ್ಲ ಅಂದ್ರೂ ಅವ್ರು ನಾನು ಬಿಡಲ್ಲ, ನಾನು ಇರೋ ತನಕ ಬಿಡಲ್ಲ, ಹೇಳ್ಕೊಂತಾನೆ ಇರ್ತೀನಿ.
ಕೊಡಬೇಕು.
ಅದು ಸೆಕೆಂಡ್ರಿ, ಅದು ಆಮೇಲೆ ಮಾತಾಡ್ಕೊಳ್ಳೋಣ, ಕರ್ಕೊಂತೀವಿ, ಕಳ್ಸ್ಕೊಡ್ತೀವಿ. ಇನ್ನೊಂದು ವಿಷಯ ಏನ್ ಹೇಳ್ಬೇಕು ಅಂತಂದ್ರೆ, ನಮ್ಮ ಡ್ರೈವರ್, ತುಂಬಾ ಜನ ಡ್ರೈವರ್ಸ್ ಹೇಳ್ಬೋದು ಅವ್ರೇನ್ ಬರೀ ಅಲ್ಲೂ ಇಲ್ಲೂ ಸುತ್ತಾಡ್ಕೊಂಡಿರ್ತಾ ಇದ್ರು ಅಂತ ತುಂಬಾ ಜನ ನನ್ಗೂ ಹೇಳಿದ್ದಾರೆ.
రెండు ಸೇರ್ಲೆ ಎಡ.
ಬಟ್ ಒಂದು ವಿಷಯ ಏನು ಅಂದ್ರೆ, ನಮ್ ಡ್ರೈವರ್ಗೆ ಒಂದು ಗಾಡಿ ಎತ್ಕೊಂಡೋಗಿ ಆ ರೂಟ್ ಕಿಲೋಮೀಟರ್ ಏನಿದೆಯೋ ಅದ್ ಮಾಡ್ಕೊಂಡ್ ಬಂದು ಗಾಡಿ ಒಳಗಡೆ ತಳ್ಳಿದ್ರೆ ಅವ್ರ ಕೆಲಸ ಆವತ್ತಿನ್ಗೆ ಮುಗೀತು. ಬಟ್ ಪ್ರಸನ್ನ ರೆಡ್ಡಿ ಸರ್ ಅವ್ರ ಕೆಲಸ ಆ ತರ ನಾವು ಕೊಟ್ಟಿರ್ಲಿಲ್ಲ.
ಅಲ್ಲ
ಒಂದು ಚಿಕ್ಕ ಕೆಲಸ ಇದ್ರೂನು ಸಹ ಪ್ರಸನ್ನ ರೆಡ್ಡಿ ಸರ್ ಅವ್ರಿಗೆ ನಿಭಾಯಿಸ್ತಾ ಇದ್ರು.
ಅಲ್ಲಿ ಹಾಂ, ಓಕೆ ಓಕೆ, ಅಲ್ಲೇ ಸಾಕು, ಅಲ್ಲೇ ಅಲ್ಲೇ ಅಲ್ಲೇ.
ಯಾವುದೇ ಸರ್ಕಾರಿ ಕಚೇರಿಗಳಲ್ಲಾಗ್ಲಿ ಒಂದು CC book ಆದಾಗ್ಲ ಒಟ್ಟಿಗೆ ಒಂದು ಸಮಾವೇಶ ಬಂತು ಅಂತಂದ್ರೆ 30 ಗಾಡಿ 40 ಗಾಡಿ ಬುಕ್ ಮಾಡ್ಬೇಕು.
ನಿಜರ್ ಬೈ.
ಬೆಳಗ್ಗೆ 4 ಗಂಟೆಗೆ ಬನ್ನಿ ಅಣ್ಣ, ನನ್ ಬರ್ಬೇಕು ಆ ಟೈಮ್ಗೆ ಅಂತಂದ್ರೆ ಬಂದು ಕೂತ್ಕೊಂಡ್ ಬಿಡೋರು ಲಾಕ್ ಶೀಟ್ ಕೊಡಕ್ಕೆ ಎಲ್ಲ. ಆ ತರ ಸಪೋರ್ಟ್ ಮಾಡಿ ಕೆಲಸ ಮಾಡ್ತಾ ಇದ್ರು. ಮತ್ತೆ ಪಬ್ಲಿಕ್ ಅಲ್ಲಿ ಯಾವುದೇ ಡಿಪಾರ್ಟ್ಮೆಂಟ್ ಕೆಲಸ ಅಂದ್ರೆ KSRTC ಸಂಬಂಧಪಟ್ಟಂಗೆ ಏನೇ ಕೆಲಸ ಇರ್ಲಿನೋ ಔಟ್ ಸೈಡ್ ಆಫೀಸರ್ಸ್ ಅಲ್ಲಿ ಅವರೇ ನಿಭಾಯಿಸ್ಕೊಂಡ್ ಬರ್ತಾ ಇದ್ರು. ಅದು ಟೈಮ್ ಇಲ್ಲ. ಈವನ್ ರಾತ್ರಿ 11 ಗಂಟೆಗೆ ಬೆಮ್ಮಲ್ದು ಟ್ರಿಪ್ಸ್ ಇರ್ತವೆ. ಯಾವ್ದೋ ಒಂದು ಗಾಡಿ ಬಿಡಿ ಆಯ್ತು ಅಂತಂದ್ರೆ ರಾತ್ರಿ 12 ಗಂಟೆವರೆಗೂ ಅವ್ರು ಎದ್ದಿರ್ಲೇಬೇಕು. 12 ಗಂಟೆಗೆ ಆ ಟ್ರಿಪ್ಸ್ ನ ಅವ್ರು ಅರೇಂಜ್ ಮಾಡೇ ಮಾಡ್ಬೇಕು. ಮತ್ತೆ ಈವನ್ ಬೆಳಗ್ಗೆ 5 ಗಂಟೆಗೆ ಗಾಡಿ ಔಟ್ ಆಗುತ್ತೆ. ಈವನ್ 5 to 12 ವರೆಗೂ ಅವ್ರ ಕೆಲಸ ನಿಭಾಯಿಸ್ತಾ ಇದ್ರು. ಅದೇ ರೀತಿ ಬೇರೆ ಬೇರೆ ಕೆಲಸನೂ ಮಾಡ್ತಾ ಇದ್ರು ಅವರು. ಆ ರೀತಿ ಒಂದು ಡಿಪಾರ್ಟ್ಮೆಂಟ್ಗೆ ಅವ್ರ ಕೆಲಸ ಮಾಡಿದ್ದಾರೆ. ಅವ್ರದ್ದು ಒಂದು ಕೆಲಸ ತುಂಬಾ ಉತ್ತಮ ಆಗಿತ್ತು ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿ ಸುಲೈಮಾನ್ ಅವರು ನಾನು ಡಿಪಾರ್ಟ್ಮೆಂಟ್ ಬಂದಾಗ ಮತ್ತೆ ನಾನು TA KGF ಘಟಕಕ್ಕೆ ಬಂದಾಗ ಹುಬ್ಳಿ ರೂಟ್ ಓಡ್ತಾ ಇದ್ರು. ಸುಮಾರು ದಿನ ಅವರು ಲಾಂಗ್ ರೂಟೇ ಓಡಿದ್ದಾರೆ, ಲೋಕಲ್ ರೂಟ್ ಓಡ್ತಾ ಇರ್ಲಿಲ್ಲ. ಈಗ ಏನೋ ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಆಗಿ ಸ್ವಲ್ಪ ದಿನ ರೆಸ್ಟ್ ತಗೊಂಡ್ ಬಂದು ಮತ್ತೆ ಹೆವಿ ರೂಟ್ ಮಾಡ್ಕೊಂಡು ಇವಾಗ ಅವ್ರದ್ದು ಒಂದು ಕೆಲಸ ಇವತ್ತು ನಿವೃತ್ತಿ ಹೊಂದ್ತಾ ಇದೆ. ಅವ್ರಿಗೂ ಸಹ ಧನ್ಯವಾದ ಹೇಳ್ತಾ ಇದ್ದೀನಿ. ಅದೇ ರೀತಿ ಈ ವೇದಿಕೆ ಮೇಲೆ ನಮ್ಗೆ ನಾನು ಫಸ್ಟು DCF ಅಂತ ಹೇಳ್ಬೇಕು. ನನ್ನ ಈ KGF ಡಿಪೋದಲ್ಲಿ ಘಟಕ ವ್ಯವಸ್ಥಾಪಕರಾಗಿದ್ರು. ಮತ್ತೆ ಅದೇ ನಮ್ ಡಿವಿಷನ್ಗೂ ಸಹ DC ಆಗಿ ಬಂದಿದ್ರು. ಇವಾಗ ಕೇಂದ್ರ ಕಚೇರಿಯ ಮಟ್ಟದಲ್ಲಿ ಒಂದು BMTCಯಲ್ಲಿ ಉತ್ತಮ ಅಧಿಕಾರಿ ಆಗಿದ್ದಾರೆ ಸರ್ ಮಂಜುನಾಥ್ ಸರ್ ಅವ್ರಿಗೆ. ಅವ್ರಿಗೆ ಅನ್ಸುತ್ತೆ ನನ್ನ ಎರಡು ಮಾತುಗಳು.
ಮಂಜುನಾಥ್ ಸರ್ ನಮಗೆ ಮಾತಾಡಿದಾಗ ಸ್ವಲ್ಪ ಆವೇಶಗೂ ಇತ್ತು, ಒಂಥರ ಒಳಗಡೆ ಇದಾಗೂ ಇತ್ತು. ಯಾಕಂದರೆ ಅಷ್ಟೆಲ್ಲ ನಾವು ಮಾಡಿದ್ದೀವ ಅಂತ ನನಗೂ ಒಂದು ಇವಾಗ ಗೊತ್ತಾಗ್ತಾ ಇದೆ. ನಿನ್ನೆನೂ ಆ ಕಾರ್ಯಕ್ರಮದಲ್ಲಿ ಗೊತ್ತಾಯಿತು. ಇಷ್ಟೆಲ್ಲ ಮಾಡೋಕ್ಕೆ ನನಗೆ ಪ್ರೋತ್ಸಾಹ ಕೊಟ್ಟು ಮನೆಯಲ್ಲಿ ಅವರು ನನಗೆ ಯಾವುದು ಒತ್ತಡ ಇಲ್ಲದೆ ಯಾವಾಗಲೂ ರಾತ್ರಿ 11 ಗಂಟೆಯಲ್ಲೂ ಫೋನ್ ಬಂದರೆ ಘಟಕಕ್ಕೆ ಬಂದು ಬಸ್ಸಿಗೆ ಕಳಿಸ್ತಾ ಇದ್ದೆ. ಬೆಮೆಲ್ ಒಂದು ರೆಸ್ಪಾನ್ಸಿಬಲ್ ಇರೋದ್ರಿಂದ ನಾನು ರಾತ್ರಿ 11 ಗಂಟೆಗೆ, ಇವತ್ತು 11 ಗಂಟೆಗೆ ಮಲಗ್ತೀನಿ. ಅದರಿಂದ ಬೆಮೆಲ್ಲು ಇದುವರೆಗೂ ನನ್ನ ಇದರಲ್ಲಿ ಯಾವುದು not operate ಅಂತ ಒಂದು ಬಿಲ್ಲನ್ನು ನಾನು ಮಾಡಿಸ್ಕೊಂಡಿಲ್ಲ. ಯಾಕಂದರೆ 14 ವರ್ಷ ಬೆಮೆಲ್ ಮಾಡಿದ್ದೀನಿ. ನಾನು ಮೊದಲನೇ ಮೈಸೂರಿಗೆ ನಾನು ಅಪಾಯಿಂಟ್ಮೆಂಟ್ ಆಗಿದ್ದು ಮೈಸೂರಲ್ಲಿ 89 ಡಿಸೆಂಬರು 16ನೇ ತಾರೀಕು. ಅಲ್ಲಿಂದ 10/4/95ವರೆಗೂ ಮೈಸೂರು ನಗರ ಘಟಕದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಅಲ್ಲಿನೂ ನಾನು ಯಾವುದೇ ಒಂದು ಕಪ್ಪು ಚುಕ್ಕೆ ಆಗದೆ ಇಲ್ಲಿಗೆ ವರ್ಗಾವಣೆ ಆದೆ. ಇಲ್ಲಿ ಬಂದು ಒಂದು ವರ್ಷ ಪಲಮನೇರ್ ಬೆಂಗಳೂರು ಮಾರ್ಗ ಮಾಡಿದೆ. ಆಮೇಲೆ ವಿಕೋಟ ಕೆಜಿಎಫ್ 12 ವರ್ಷ ಮಾಡಿದೆ ಲೋಕಲ್ಲು. ಅದಾದ ಮೇಲೆ 2005ರಲ್ಲಿ ಬೆಮ್ಮೆಲ್ಗೆ ಮೊದಲನೇ ಗಾಡಿ ಇದೇ ರೂಟಲ್ಲಿ ಮುಳಬಾಗಲು ನೈಟ್ ಹಾಲ್ಟ್ಗೆ ಹೋದೆ, ಬೆಮೆಲ್ ಕಾಂಟ್ರಾಕ್ಟ್ ಬಂದಾಗ. ಆ ಗಾಡಿ ವಿಕೋಟೆ ರೂಟಲ್ಲಿ ಓಡಬೇಕಾದ್ರೆ ಇವತ್ತು ನಮ್ಮ ರೂಟು 25 ಅಂತ ಇವತ್ತು ಹೇಳಲ್ಲ, ಯಾವ ಮಕ್ಕಳು ಹೇಳಿದ್ರು ನಾವು ಸಮಯ ಪಾಲನೆ ಮಾಡ್ತಾ ಇದ್ವು, ಟೈಮ್ ಅಂದರೆ ಟೈಮ್ ಅಂತ. ಅದಕ್ಕೆ ಗಾಡಿಗೆ ನಾವು ಕನ್ನಡ ಬಾವುಟ ಆಗಿರೋದ್ರಿಂದ ಇವತ್ತು ಹೆಸರು ಜೆಂಡಾ ಬಸ್ ಅಂತಲೇ ಇದೆ. ಯಾವ ಮಕ್ಕಳು ಕೇಳಿದ್ರೆ ಇವತ್ತು ಆ ರೂಟಲ್ಲಿ ಇವಾಗ ಹೋಗಿ ಸ್ಕೂಲ್ ಶಾಲಾ ಮಕ್ಕಳು ಕೇಳಿ, ಈ ಬಸ್ ಯಾವ ಟೈಮ್ ಬರುತ್ತೆ, ಜೆಂಡಾ ಬಸ್ ಬರುತ್ತೆ.